ಖಂಡಿತ. ಅದು ಚಾಕೆಲ್ಲ ಕಾಣಿಸುತ್ತಲ್ಲ, ಅದಕ್ಕೆ ಬೇಡ ಅಂತ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿದೆ. ಕ್ಯಾಮ್ರಾ ಅಂತೀನಿ, ಸಾರಿ. ಇವಾಗ ಲೈನ್ಗೆ ಒಂದು ಜೀವ ಬಂತಂತೆ. Thank you so much brother. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆಲ್ಲ ಹೇಳಿ ಲೈಕ್ ಮಾಡಿಸಿ, ಅವ್ರ ಹತ್ರನೂ ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಸಬ್ಸ್ಕ್ರೈಬ್ ಮಾಡಿಸಿ. ಏನು ಸಾಂಬಾರಮ್ಮ ಅಂತೆ? ಸಾಂಬಾರಣ ಇವತ್ತು ಎಗ್ಗಿದೆ, ಎಗ್ಗಲ್ಲೇ ಏನಾದರೂ ರೆಸಿಪಿ ಮಾಡೋಣ ಅಂತ. ಇವತ್ತೇನು ಮಾಡ್ತೀನಿ ಅದನ್ನು ಹಾಕ್ತೀನಿ ನಾಳೆ. ಸಬ್ಸ್ಕ್ರೈಬ್ ಮಾಡಿಸಿ. ನೀವು ಮಾಡಿದ್ರಾ ಅಂತ ಕೇಳ್ತಾ ಇದ್ದೀರ. ಮಾಡಿದಾರಂತೆ, ನಮ್ಮನೆಯವರೇ ಮಾಡಿದ್ದೀನಿ ಅಂತ ಅಂದರು. ನಾನು ಒಂದ್ಸಲ ನೋಡ್ತೀನಿ, ಚೆಕ್ ಮಾಡಿ ಅಣ್ಣ.
ಮಾಡಿಲ್ಲಮ್ಮ, ಇನ್ನೂರ ಐವತ್ತ್ಮೂರು ಇದ್ದರು ಅಷ್ಟೇ ಇದೆ, ನಿನಗೆ ಸುಳ್ಳು ಹೇಳಬೇಕಾ ಅಂತ. ಖಂಡಿತವಾಗ್ಲೂ ಮಾಡ್ತೀನಿ ಬ್ರೋ, ಖಂಡಿತವಾಗ್ಲೂ. ಈ ಲೈವ್ ಎಂಡ್ ಆದಮೇಲೆ ಖಂಡಿತ ಮಾಡ್ತೀನಿ, ಚೆಕ್ ಮಾಡಿಬಿಟ್ಟು.